ಇಪ್ಪತ್ತಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತ ಆರರವರೆಗೆ ಈ ಈ ಇಪ್ಪತ್ತೈದರ ಇಡೀ ರಾಜ್ಯದಲ್ಲಿ ಅನೇಕ ರೀತಿಯ ಚಟುವಟಿಕೆಗಳು, ಕಾರ್ಯಕ್ರಮಗಳನ್ನು ಪಕ್ಷ ಈಗಾಗಲೇ ಹಮ್ಮಿಕೊಂಡಿದೆ. ಪ್ರತಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟಗಳಲ್ಲಿ ಕಾರ್ಯಕ್ರಮಗಳನ್ನು ಈಗಾಗಲೇ ರೂಪಿಸಿದೆ. ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮಗಳಲ್ಲಿ, ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುತ್ತಾ ಇದ್ದೇವೆ. ಈ ಸಂದರ್ಭವನ್ನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ ಸಾಧನೆಗಳು, ದೇಶಕ್ಕೆ ಅವರ ಕೊಡುಗೆಗಳು ಮತ್ತು ಸಂವಿಧಾನ ಗೌರವವನ್ನ ಎತ್ತಿ ಹಿಡಿಯತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೆಲ್ಲರೂ ಸೇರಿ ನಾವು ಮಾಡ್ತಿದ್ದೇವೆ. ಇನ್ನು ಇಪ್ಪತ್ತಾರರವರೆಗೆ ಈ ಸಂಭ್ರಮಾಚರಣೆ ಹೀಗೆ ನಡೀತಾ ಇರ್ತದೆ. ಇದರಲ್ಲಿ ಇನ್ನೂ ಕೂಡ ಅನೇಕ ಮುಖಂಡರು ಭಾಗಿಯಾಗ್ತಕ್ಕಂಥದ್ದು ಇದೆ. ಇದನ್ನ ದಯವಿಟ್ಟು ತಾವೆಲ್ಲರೂ ಮುಂದುವರಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಆದರೂ ಇದರ ಮಧ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಕೂಡ ತನ್ನ ಚಟುವಟಿಕೆಗಳನ್ನು ಮುಂದುವರಿಸಿದೆ. ಆ ಚಟುವಟಿಕೆಗಳೇನು ಅಂತಂದ್ರೆ, ನಾವಿಷ್ಟೆಲ್ಲ ಮಾಡಿದ್ರೂ ಕೂಡ ಬಿಜೆಪಿ ದಲಿತ ವಿರೋಧಿ, ಬಿಜೆಪಿ ಸಂವಿಧಾನ ವಿರೋಧಿ, ಬಿಜೆಪಿ ಬಾಬಾ ಸಾಹೇಬರ ವಿರೋಧಿ, ಹೀಗೆ ಹಲವು ರೀತಿಯ ದಾರಿ ತಪ್ಪಿಸುವ ಕೆಲಸವನ್ನ ಈಗಲೂ ಕೂಡ ಮುಂದುವರಿಸಿದೆ. ಇತ್ತೀಚೆಗೆ ಕೇವಲ ಒಂದು ಹದಿನೈದು ಇಪ್ಪತ್ತು ದಿವಸಗಳ ಹಿಂದೆ ಕೇಂದ್ರ ಗೃಹ ಗೃಹ ಸಚಿವರಾಗಿರ್ತಕ್ಕಂಥ Amit Shah ಜಿಯವರು ರಾಜ್ಯಸಭೆಯಲ್ಲಿ ಭಾಷಣ ಮಾಡತಕ್ಕಂಥ ಸಂದರ್ಭದಲ್ಲಿ ಇದನ್ನು ಪ್ರಸ್ತಾಪ ಮಾಡಿದರು. ಕಾಂಗ್ರೆಸ್ ಪಕ್ಷ ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿತು, ಅವರ ಜೀವಿತಾವಧಿಯಲ್ಲಿ ಅವರನ್ನ ಯಾವ ರೀತಿಯೆಲ್ಲ ನೋಯಿಸಿತು, ಅವರು ಚುನಾವಣೆಯಲ್ಲಿ ಸೋತಿಲ್ ಸೋಲಿಸಿದ್ದಿರಬಹುದು ಅಥವಾ ಅವರ ಕ್ಯಾಬಿನೆಟ್ನಿಂದ ರಾಜೀನಾಮೆ ಕೊಟ್ಟು ಹೊರಬಂದಿದ್ದಿರಬಹುದು, ಆರ್ಟಿಕಲ್ ತ್ರೀ ಸೆವೆಂಟಿಯ ವಿಚಾರ ಇರಬಹುದು, ಹಲವು ವಿಚಾರಗಳನ್ನು ತೆಗೆದು ಕಾಂಗ್ರೆಸ್ ಮಾಡಿದ ಅನ್ಯಾಯವನ್ನ ಬಾಬಾ ಸಾಹೇಬರಿಗೆ ಪ್ರತಿ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರಿಗೆ ವೋಟ್ ಬ್ಯಾಂಕ್ ಇದೆ, ಜನರು ಅವರ ಜೊತೆಯಲ್ಲಿ ಇರುವ ಕಾರಣ ಅವರನ್ನ ವಿರೋಧ ಮಾಡಿದರೂ ಕೂಡ ನೀವು ಈ ಸಂದರ್ಭವನ್ನ ಬಳಕೆ ಮಾಡಿ ವೋಟ್ ಬ್ಯಾಂಕ್ಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಂಬೇಡ್ಕರ್ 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 ಅಂತಕ್ಕಂಥ ಅಂಬೇಡ್ಕರ್ ಅಂತಕ್ಕಂಥದ್ದನ್ನ ನೀವು ಫ್ಯಾಷನ್ ಮಾಡ್ಕೊಂಡಿದ್ದೀರಿ ಅಂತ ಹೇಳಿದ್ರು. ಸತ್ಯ ಅದು. ಅದು ಕಾಂಗ್ರೆಸ್ ಫ್ಯಾಷನ್ ತಾನೇ ಮಾಡ್ಕೊಂಡಿರೋದು. ಈ ಕಾರಣದಿಂದ ಒಂದೊಂದು ಎಳೆಯಾಗಿ ಕಾಂಗ್ರೆಸ್ ನಾಯಕರ ಮುಖಚರ್ಯೆಯನ್ನು ಬಿಚ್ಚತಕ್ಕಂಥ ಕೆಲಸವನ್ನು ಅವರು ಮಾಡಿದ್ರು. ಮಾಡಿದ ಈ ವಿಚಾರಕ್ಕೆ ಕಾಂಗ್ರೆಸ್ ಕುಪಿತರಾಗ ಆಗೋ ಆಗೋದು ಸಹಜ. ಕಾಂಗ್ರೆಸ್ನವರಿಗೆ ಕೋಪ ಬರ್ತಕ್ಕಂಥದ್ದು ಸಹಜ. ಯಾಕೆಂತಂದ್ರೆ ಅವರ ಮುಖಚರ್ಯೆಯನ್ನ Amit Shah ಅವರು ಬಿಚ್ಚಿದ್ರು. ನಾನ್ ಕೇಳ್ತೇನೆ, ಇದರಿಂದ ಕುಪಿತರಾಗಿತ್ತು ಕಾಂಗ್ರೆಸ್ನವರು. ಅಪಮಾನ ಅಂಬೇಡ್ಕರ್ ಅವರಿಗೆ ಹೇಗಾಗುತ್ತೆ, ಅಥವಾ ದಲಿತ ಸಮುದಾಯಗಳಿಗೆ ಹೇಗಾಗುತ್ತೆ ಅಪಮಾನ? ಒಂದು ಸಮಯ ಅವ್ರಿಗೆ ಬೇಸರ ಆಗಿದ್ರೆ ಅವರು ಮಾತಾಡಬಹುದು. ದಲಿತ ಸಂಘಟನೆಗಳು ಈ ವಿಚಾರವನ್ನ ಯಾತಕ್ಕಾಗಿ ಎತ್ತಿ ಬೀ ಈ ಎತ್ತು ಬೀದಿಗಿಳಿದಿದೆ? ಇಲ್ಲಿ ಒಂದನ್ನ ಅರ್ಥ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ಸರ್ಕಾರ ಇಲ್ಲಿದೆ, ಎಲ್ಲ ಜಿಲ್ಲೆಗಳಿಗೆ ಪ್ಯಾಕೇಜ್ ಕೊಡಲಾಗಿದೆ. ಅನೇಕ ಸಂಘಟನೆಗಳನ್ನ ಕರೆದು ಅವರ ಜೊತೆಯಲ್ಲಿ ಮಾತಾಡಿ ಅವರನ್ನ ಎತ್ತಿ ಕಟ್ಟಿ ಬೀದಿಗಿಳಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಅದಕ್ಕಾಗಿನೇ ಇವತ್ತು ಜಿಲ್ಲೆಗಳಲ್ಲಿ ಬಂದ್ ಆಚರಣೆ ಆಗ್ತಾ ಇದೆ, ತಾಲೂಕುಗಳಲ್ಲಿ ಆಗ್ತಾ ಇದೆ, ಹೋರಾಟಗಳು ಪ್ರಾರಂಭ ಆಗಿದೆ. ನಮ್ಮ ಕಡೆಯಿಂದನೂ ಆಗ್ಬೇಕಲ್ಲ. ಫ್ಯಾಷನ್ ಅನ್ ಆಗಿರ್ತಕ್ಕಂಥದ್ದು ಇದು ಸತ್ಯ. ಕಾಂಗ್ರೆಸ್ ಫ್ಯಾಷನ್ ಮಾಡ್ಕೊಂಡಿದೆ. ಆದ್ರೆ ದೇಶವನ್ನ ಉದ್ದೇಶಿಸಿ ಮಾತನಾಡಿಲ್ಲ Amit Shah ಅವರು. ದಲಿತ ಸಂಘಟನೆಗಳ ವಿಚಾರದಲ್ಲಿ ಏನಿಲ್ಲ. ಆದರೂ ಕೂಡ ದಾರಿ ತಪ್ಪಿಸಿ ಅವರನ್ನ ಬೀದಿಗಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ನಾವೇನ್ ಮಾಡಿದ್ದೇವೆ? ನಾವು ಕೂಡ ಸ್ವಲ್ಪ ಅವಲೋಕನ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇದೆ. ಈಗ ಅನೇಕ ಚಟುವಟಿಕೆಗಳು ನಡೆದಿವೆ, ಸಂಘಟನೆಗಳು ಬಂದ್ ಮಾಡ್ತಾ ಇವೆ. ಅದು ಟೋಟಲಿ ಗವರ್ಮೆಂಟ್ ಸ್ಪಾನ್ಸರ್ಡ್ ಬಂದು. ಇವತ್ತು ಬೀದರ್ನಲ್ಲಿ ಬಂದ್ ನಡೀತಾ ಇದೆ. ಅಲ್ಲಿನ ಡಿ ಸಿ ಅವರ ಹೆಸರನ್ನ ಬಳಸಿ ಎ ಸಿ ಅವರು ಇವತ್ತೊಂದು ಇದನ್ನು ಕಳಿಸಿದ್ದಾರೆ, ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ. ಶಾಲಾ ಕಾಲೇಜುಗಳಿಗೆ ರಜಾ ಘೋಷಿಸಲಾಗಿದೆ. ಅಂಥ ಬಂದ್ಗಳು ಆಗ್ತವ? ಕಾಂಗ್ರೆಸ್ ಸರ್ಕಾರವೇ ಇದಕ್ಕೆ ಒತ್ತಾಸೆಯಾಗಿ ನಿಂತಿರೋದ್ರಿಂದ ಈ ರೀತಿ ಕಾರ್ಯ ನಡೀತಾ ಇದೆ. ಮೈಸೂರು ಬಂದಾಗಿದೆ, ಮಂಡ್ಯ ಬಂದಾಗಿದೆ. ಆದ್ರೆ ನಮ್ಮ ನಾಯಕರಿಗೆ ಏನಾಗಿದೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಇದೆ.
ಆಯಾ ಜಿಲ್ಲೆಗಳಲ್ಲಿ ನಮ್ಮ ನಾಯಕರು ಇದಕ್ಕೆ ಉತ್ತರ ಕೊಡಬೇಕು. ಆದ್ರೆ ಉತ್ತರ ಕೊಡ್ತಾ ಇಲ್ಲ. ನಾನು ನಾವು ಎಕ್ಸ್ಪೆಕ್ಟ್ ಮಾಡಿದ ರೀತಿಯಲ್ಲಿ ಬರ್ತಾ ಇಲ್ಲ ಅಂತಕ್ಕಂಥದ್ದು ನನಗೆ ಇರ್ತಕ್ಕಂಥ ಒಂದು ವ್ಯಥೆ, ನೋವು. ನಮ್ಮಲ್ಲೂ ಕೂಡ ಅನೇಕ ಮೋರ್ಚಾಗಳು, ಎಸ್ ಸಿ ಎಸ್ ಟಿ ಮೋರ್ಚಾಗಳಿವೆ. ಇದುವರೆಗೂ ಯಾರೂ ಕೂಡ ಇದರ ಬಗ್ಗೆ ಚಕಾರ ಎತ್ತದೇ ಇರತಕ್ಕಂಥದ್ದು ಕೂಡ ನನಗೆ ನೋವಾಗಿದೆ. ನಮ್ಮ ಮುಖಂಡರುಗಳು, ನಾವು ಪಕ್ಷ ಕಟ್ಟಬೇಕಾಗಿದೆ. ಯಾರು ಈ ರೀತಿ ತಪ್ಪು ದಾರಿಗೆ ಜನರನ್ನ ಎಳೀತಾ ಇದ್ದಾರೆ, ಬಳಕೆ ಮಾಡ್ತಿದ್ದಾರೆ, ಅದಕ್ಕೆ ನಾವು ಉತ್ತರ ಕೊಡ್ಬೇಕಲ್ಲ. ಒಬ್ರು ಇಬ್ರು ಕೊಟ್ಟರೆ ಇದಕ್ಕೆ ಸಾಕಾಗೋದಿಲ್ಲ. ಸಂಘಟನೆಯ ಸಂಪೂರ್ಣ ಸಂಘಟನೆ ಇದರಲ್ಲಿ ತೊಡಗಿಕೊಳ್ಬೇಕಾಗ್ತದೆ. ಯಾರು ತಪ್ಪುದಾಗಿ ಎಳೀತಾರೆ, ನಮ್ಮ ಬಗ್ಗೆ ವಿರೋಧವಾದ ವಿಚಾರಗಳನ್ನ ಮಂಡಿಸ್ತಾರೆ, ತಕ್ಕ ಉತ್ತರವನ್ನ ಕೊಡುವಲ್ಲಿ ಬಹುಶಃ ಈ ವಿಚಾರದಲ್ಲಿ ನಾವು ಎಡವಿದ್ದೇವೆ ಅಂತಕ್ಕಂಥದ್ದು ನನ್ನ ಭಾವನೆ. ದಯವಿಟ್ಟು ಯಾರು ಅಪಾರ್ಥ ಮಾಡ್ಕೊಳ್ಬಾರ್ದು. ಇದು ಒಬ್ಬ ರಾಷ್ಟ್ರ ನಾಯಕರು ಮಾಡಿದ, ಕಾಂಗ್ರೆಸ್ನ ಮೇಲೆ ಮಾಡಿದ ಆಪಾದನೆಗೆ ಅವರು ಮಾಡ್ತಿರ್ತಕ್ಕಂಥ ವಿಚಾರಕ್ಕೆ ನಾವು ಉತ್ತರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು ಅಂತಕ್ಕಂಥದ್ದನ್ನೇ ಅಷ್ಟೇ ನಾನು ಮನವಿ ಮಾಡ್ತಾ, ಈ ಚಟುವಟಿಕೆಗಳನ್ನು ಇಪ್ಪತ್ತಾರನೇ ತಾರೀಕಿನವರೆಗೆ ನಡೆಯತಕ್ಕಂಥದ್ದಿದೆ. ಇದರಲ್ಲಿ ಹೆಚ್ಚಾಗಿ ನಾವು ತೊಡಗಿಸಿಕೊಳ್ಬೇಕು. ಎಲ್ಲರೂ ಕೂಡ ಅವರವರ ಸ್ಥಾನಗಳಲ್ಲಿ ಶಾಸಕರಿರ್ಬೋದು, ಸಂಸದರಿರ್ಬೋದು, ಅಥವಾ ಮಾಜಿ ಶಾಸಕರಿರ್ಬೋದು, ಪಕ್ಷದ ಜಿಲ್ಲಾ ಅಧ್ಯಕ್ಷರುಗಳಿರ್ಬೋದು, ಎಲ್ಲರೂ ಕೂಡ ಇದರಲ್ಲಿ ತೊಡಗಿಸಿಕೊಳ್ಬೇಕು. ಕಾಂಗ್ರೆಸ್ಗೆ ತಕ್ಕ ಉತ್ತರವನ್ನು ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ನನ್ನ ಮಾತುಗಳನ್ನ ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.